ಒಳಗೆ ಬರ್ಪನ ದೃಷ್ಟಿಯ ಒಳಗೆ ಬರ್ಪನ ದೃಷ್ಟಿಯ
ಶೋಣಿತಾಪುರ ನನ್ನನ್ನ ದುರ್ಜಯಾಸುರ ಆತನ ತಂಗಿಯಾದಂತಹ ಕರಾಳ ನೇತ್ರ ಎಂದರೆ ನಾನು ತಾನೆ. ದೈನಂದಿನ ಕಾರ್ಯವನ್ನ ಮುಗಿಸಿದಂತ ನಾನು ಹೊಲದತ್ತ ಸಾಗಿ ಬಂದೆ. ಆಹಾರವನ್ನ ಹುಡುಕುತ್ತಾ ಹುಡುಕುತ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹುಡುಕುತ್ತಾ ಬಂದವಳು ನಾನು. ಹಾಗಾಗಿ ಆಹಾರವನ್ನ ಹುಡುಕುತ್ತಾ ಈಗ ಮುಂದೆ ಸಾಗ್ತೇನಂತೆ.
ನಿಲ್ಲು ನಿಲ್ಲು ದುರುಳೆ ಮನ್ನ ಎಲ್ಲಿ ಹೋಪೆ ನಿನ್ನ, ಎಲ್ಲಿ ಹೋಪೆ ನಿನ್ನ
ನಿಲ್ಲೋ ಧುರುಳೆ, ಅದಲ್ಲದೆ ಹೋದರೆ ವನದ ಮಧ್ಯದಲ್ಲಿ ಸಾಗುತ್ತಿಂತವರು ನಾವು.
ಯಾಕ? ಹ್ಮ್
ಒಂದೇ ಸಮನೆ ಎದುರಾಗಿ ತಡೆದು ನಿಲ್ಲುತ್ತಾ ಇದ್ದೀಯ.
ಹ್ಮ್ ಹೌದಪ್ಪ.
ಯಾರು ನೀನು? ಇಲ್ಲಿಗೆ ಬರುವುದಕ್ಕೆ ಬಲವಾದ ಕಾರಣವೇನು? ಅಲ್ಲದೆ ಹೋದ್ರೆ ಈ ವನದ ಮಧ್ಯದಲ್ಲಿ ನಿನ್ನ ಕಾರುಬಾರುಗಳನ್ನ ಸರಿಯಾಗಿ ವೀಕ್ಷಿಸ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ನೋಡ್ತಾ ಇದ್ರೆ ಯಾರೋ ಕಳ್ಳಿ ಹಾಗೆ ಶೋಭಿಸ್ತಿದ್ದೆ. ಯಾರು?
ಒಳ್ಳೆಯ
ಕಳ್ಳನೆಂದು ಬೇಳುವೆಯ ಕಳ್ಳನೆಂದು ಬೇಳುವೆಯ ನಿನ್ನಲ್ಲಿ ಶೌರ್ಯ ಯುವತ ಗೆಲ್ಲಲು ಅಲ್ಲು ಅಲ್ಲು ನಾಗಲಂತೆ ನಿರುವೆಯ ಸುರ
ಒಂದೇ ಸಮನೆ ನನ್ನ ಎದುರಿಗೆ ತಾನು ಬಂದಿದ್ದಲ್ಲದೆ ನನ್ನನ್ನ ಕಂಡು ಕಳ್ಳಿ ಎಂಬುದಾಗಿ ಸಂಭೋಗಿಸ್ತಾ ಇದೆಯಲ್ಲ, ನಿನ್ನನ್ನ ನಿನ್ನನ್ನ ಹಿಡಿದು ಮುರಿದು ಹಲ್ಲಿಗೆ ತಾಗದ ಹಾಗೆ ಒಂದೇ ಸಮನೆ ತಿನ್ನಬೇಕೆಂಬ ಹಂಬಲವೂ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಒಂದೆಡೆಯಲ್ಲಿ ಸುಂದರನಾಗೂ ಕಾಣ್ತಾ ಇದೆಯಲ್ಲ, ಬಿಡುವುದುಂಟೆ?
ಹಾ
ನಿನ್ನನ್ನ ಬಿಡ್ತೇನಂತ ಮಾಡಿದ್ದೇನ? ಬಂದ ದಾರಿಗೆ ಸುಂಕವಿಲ್ಲ ಅಂತಂದ್ರೆ ಇಲ್ಲವಂತಾದ್ರೆ ಕತ್ತಿಗೆ ಎಚ್ಚರ.
ಖ್ಯಾತರುದ್ರ ಪ್ರಮಾಣವ ಶ್ವೇತಕುಮಾರ ನಾನು ನಿನ್ನ, ಶ್ವೇತಕುಮಾರ ನಾನು ನಿನ್ನ.
ನೋಡು. ಅಯ್ಯೋ ಮರುಳೆ, ಅದಲ್ಲದೆ ಹೋದ್ರೆ ಒಳ್ಳೆ ಉತ್ತರದ ಮಾತನ್ನ ನೀನು ಆಡ್ತಾ ಇದ್ದೀಯ.
ಏನು? ಯಾಕೋ?
ಜೊತೆಯಲ್ಲಿ ಹಲ್ಲಿಗೆ ಹಲ್ಲು ತಾಕದ ಹಾಗೆ ನಿನ್ನನ್ನು ಮೆಲ್ಲುತ್ತೇನೆ ಎನ್ನುವುದಾಗಿ ಹೇಳ್ತಾ ಇದ್ದೀಯ.
ಹೌದಪ್ಪ.
ಮುಷ್ಟಿ ಮಾಡಿ ಸರಿ ಬಿಟ್ಟೆ ಅಂತಾದ್ರೆ ಹತ್ತತ್ತು ಹಲ್ಲು ಕಳಚಿ ಕೆಳಗೆ ಬೀಳಬೇಕು.
ಹೌದಾ?
ಏನೋ ನಾನೇನೋ ಸಾಮಾನ್ಯದವನನ್ನು ತಿಳಿದುಕೊಂಡೆಯ? ಅದಲ್ಲ ಹೋದ್ರೆ ಈ ರುದ್ರಪುರವನ್ನ ಆಳುತ್ತಿರುವಂತ ರುದ್ರಪುರದ ದೊರೆ ನಾನೇ ಶ್ವೇತಕುವರ.
ಹ ಹ ಹೌದಾ?
ಹಾಗಾಗಿ ಹೇಳ್ತಾ ಇದ್ದೇನೆ, ನಿನ್ಗೆ ಒಳ್ಳೆಯ ಮಾತಿನಿಂದ ಹೇಳ್ತೇನೆ.
ಹ ಹ
ಅಲ್ಲ, ಉದ್ದರ್ತನವನ್ನು ನೀನು ತೋರ್ತೀಯ ಅಂತ ಆದ್ರೆ ಏನು ನಮ್ಮನ್ನ ಮುರಿದು ಮುಕ್ತೀಯ ನೀನು?
ಹೌದಪ್ಪ,
ಮುರಿದು ಮುಕ್ಕಲಿನಲ್ಲಿ ಸಾಧ್ಯ ಇದೆ ಅಂತ ವಹಿಸಿಕೊಂಡ್ಯ. ಇದು ಶ್ವೇತಕುವರ.
ಸಾಧ್ಯವಿದೆ ಅಂತ ಈ ಮಾತನಾಡುವುದು.
ಹಾಗಾಗಿ ಹೇಳ್ತಾ ಇದ್ದೇನೆ, ಒಳ್ಳೆಯ ಮಾತಿನಿಂದ ಹೇಳುವ ಲಕ್ಷಣವೇ ಕಾಣ್ತಾ ಇಲ್ಲ ನಿನಗೆ.
ಹ ಹೌದಾ?
ಮಾತಿನಿಂದ ಹೇಳುವುದಲ್ಲ, ನಿನಗೆ ಖಡ್ಗದ ಮುಖೇನ ಹೇಳ್ತೇನೆ.
ಹ ಹೌದಾ?
ನೋಡೋಣ.
ನಾವು ಕೇಳೋ.
ಮಾನವ, ಸೋಣಿತಾಪುರದ ಹೆಸರನ್ನ ಕೇಳಿದೆಯಲ್ಲ, ಹೌದಲ್ವಾ?
ಕೇಳಿದ್ದೇನೆ.
ದುರ್ಜಯಾಸುರ.
ನಾವು ಸಾಯ್ಲಿ, ನೀ ಹೇಳು.
ಹೌದಾ? ಆತನ ತಂಗಿಯಾದಂತ ಈ ಕರಾಳ ನೇತ್ರೆ ಮುಂದೆ.